ತಡಿ ಒಂದು ನಿಮಿಷ ತಡಲೇ ಮಗನ. ಹ್ಞೂ ತಗೋ, ನಿಂದ್ರ, ಅಲ್ಲಿ ನಿಂದ್ರಕ್ಕೆ ಎದರ್ತಿಯಲ್ಲ. ಆಗ ಪ್ರಾಣೇಶ್ವರ, ಒಂದು ಮಾತು ಹೇಳ್ತೀನಿ ನಿಮ್ಗೆ. ಇಷ್ಟತನ ಹೇಳ್ದೆ ಅಲ್ಲ ಬುಕ್ಕಿಂಗ್, ನನಗೂ ಬುಕ್ಕಿಂಗ್ ಮಾಡಿದ್ದೊಬ್ಬ ಬಂದ. ನಿಮ್ದು ಸಾನ್ನಿಧ್ಯ ವಹಿಸ್ರಿ ಅಪ್ಪರ, ಸಾನ್ನಿಧ್ಯ ಐತೆ ಅನ್ಲಿಲ್ಲ ಅವ. ಅಪ್ಪರ 25ನೇ ತಾರೀಕಿಗೆ ಎಲ್ಲಿ ಹೋಗ್ಬೇಡ್ರಿ ನೀವು, ಬುಕ್ ಮಾಡೀವಿ ನಾವು ಅಂದ. ಏನು ಬಳೆ ಬಂತ್ಲೇ ಅಂದ್ಯ. ಏ ಮಗನ, ನಾಟಕದ ಹೆಂಗ್ಸ್ ಮಾಡಿ ಅನ್ಲೇ ನಾನು ಬುಕ್ ಮಾಡಕ್ಕೆ ಅಂದೆ. ಹಾಂ ಹಾಂ, ಬುಕ್ ಮಾಡೋ ಮಕ್ಳು ಅದಾರ ಸ್ವಾಮಿಗಳ್ನು. ಅಲ್ರಿ ಬುದ್ಧಿ, ಸಾನ್ನಿಧ್ಯ ಐತಿ ನಿಮ್ದು, ಬರ್ರಿ ಅನ್ಬೇಕಿಲ್ಲ. 26ಕ್ಕೆ ಬುಕ್ ಮಾಡಿರಿ, ಎಲ್ಲಿ ಹೋಗ್ಬೇಡ್ರಿ ಅಪ್ಪರ ನೀವು ಅಂದ. ಹೋಗ್ಕೋ ಏನೋ ನಮ್ಮನ್ನು ಬುಕ್ ಮಾಡಕತ್ರಪ್ಪ ಅಂದೆ. ಹಿಂಗೈತೆ ನಮ್ಮದು. ಹಾಂ, ಈಗ ನಮ್ಮ ಶರಣು ಯಮನಲ್ಲಿ ಭಾಳತ್ ಮಾತಾಡ ನೀ, ಅದ್ರ ಬೇರೆ ಬೆಳತನ ಹೊಡಿ ಮಗ ನೀ.
ಮಹಾನ್ ತಪಸ್ವಿ, ಸದಾವಕಾಲ ಭಕ್ತರನ್ನ ಉದ್ಧರಿಸುವ ಗದ್ದಿಗೆಯಲ್ಲಿ ವಿರಾಜಮಾನವರಾಗಿರುವ ಶ್ರೀ ಸಿದ್ದಪ್ಪಜ್ಜನನ್ನು ಸ್ಮರಣೆಯನ್ನು ಮಾಡಿ, ನಾನಿವತ್ತು TV ಮಾಧ್ಯಮದಲ್ಲಿ ಸಿನಿಮಾದಲ್ಲಿ ಕಂಡಿನಂದ್ರೆ ಕಣ್ಣಿಗೆ ಕಾಣುವ ನನ್ನ ಪಾಲಿನ ದೇವರಂದ್ರೆ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು. ರಾಜಕಾರಣಿ ಒಳಗೆ ನನಗೆ ಅತ್ಯಂತ ಬೆಸ್ಟ್ ಹೀರೋ ಅಂತಂದ್ರೆ ಏಕ್ ಏಕ್ ಇದ್ಕಿದ್ದಂಗೆ ಹೇಳೋ ಅಂತಂದ್ರೆ ನನ್ನ ಪಾಲಿನ ಬೆಸ್ಟ್ ಹೀರೋ ಅಂದ್ರೆ ವಿಜಯಾನಂದ ಕಾಶಪ್ಪನವರು. ಅವಾಗ ಹೀರೋನ ಅಂತೀವ್ರು ನಾವು. ಬಂಧುಗಳೇ, ನಾನು ಗುರುಗಳ ನಾವು ಹಿಂಗೆ ಬದಾಮಿ ಮೇಲೆ ಬರಾಕತ್ತಿದ್ವಿ. ನಾನು 5:30 ಬಂದೇನ್ರಿ, ನನಗೆ ನಾ ಬ್ಯಾಡ ಅಂದ್ರು ನನ್ನ ಕರೆಸ್ತಾರ ಅಂದ್ರೆ ಅವ್ರ ಅಜ್ಜಾರು ಹೇಳ್ತಾರೆ, ನೀನು ಮಠದ ಮಗ ಇದ್ದಂಗೆ ಬಾ ಅಂತ ಕರೀತಾರ. ಏನು ಹೇಳ್ಬೇಕ್ರಿ ಜೋಕ್ ಅಂದೆ. ಬನಶಂಕರಿ ಜಾತ್ರೆ ಹಿಂಗೆ ಆಶ್ ಬಾನಿ ಅಂದ್ರು. ಹಿಂಗೆ ಹೋದ್ರಿ ಏನಂತ ಹೇಳ್ರಿ, ನಾಟಕ ನೋಡಲ್ಲಿ ಮೊದಲು ಹೆಂಗೆ ಹೆಸರದವು. ಒಂದೇ ನಾಟಕಕ್ಕೆ ಹೋದ್ರಿ, ಗೌರಿ ಎದ್ದಳು ಎದೆಗೆ ಒದ್ದಳು, ಇದು ನಾಟಕದ ಹೆಸರಿದು. ಅದನ್ನೂ ಒಂದು ಮತ್ತೊಂದು ಹೋದೆ, ಸೂಜಿ ಚುಚ್ಚು ಮಲಾಮ್ ಹಚ್ಚಂತ. ನಾಟಕ ನೋಡಲು ಮರೆಯದಿರಿ, ಮರೆತು ನಿರಾಸರಾಗಬೇಡಿ, ಸೂಜು ಚುಚ್ಚು ಮಲಾಮ್ ಹಚ್ಚಂತ. ಯಪ್ಪ ಇದು ಡೇಂಜರ್ ಅಂತ ಮತ್ತೊಂದಂತೆ ಹೋದೆ. ಮತ್ತೊಂದು, ಈ ನಾಟಕವನ್ನು ನೋಡಲು ಮರೆಯದಿರಿ, ಹಾಸ್ಯಭರಿತವಾದ ನಾಟಕ, ಟೂ ಬಿಡಿ ಪ್ಯಾಚ್ ಬಡಿ, ಲಬ್ರ ಹೋಗ್ಕೊಳಂಗಾಗಿತ್ತು ನನಗೆ. ಮತ್ತೊಂದು ಮೂಲೆ ಕರೆದನ್ರಿ ಅಲ್ಲೊಂದು ನಾಟಕ ನೋಡಲು ಮರೆಯದಿರಿ, ಮರೆತು ನಿರಾಸರಾಗಬೇಡಿ, ಒಲಿಯಲ್ಲಿ ಬೂದಿ ಮ್ಯಾಳಿಗೆ ಮೇಲೆ ಬೆಕ್ಕಂತ. ಅಯ್ಯೋ ಕರ್ಮ, ಲಾಸ್ಟ್ ಒಂದಿತ್ತು ರೀ, ಅದನ್ನ ನೋಡಿ ಪುನೀತ್ ಆಗ್ಬಿಟ್ನ. ಅವು ಲಾಸ್ಟ್ ಟಿಕೆಟ್ ಒಂದು 200 ಇವು 100 ಇದ್ರ ಅದೇ ಆದ್ರಿ ಅಲ್ಲಿ ಮುಖಪುಟ್ಟು ಬಂದ ಮಂದಿ ಪಾಳೆ ಹಚ್ಚಾರಲ್ಲಿಂದ ಯಾವುದು ಕಳಚಿ ಬಿದ್ದ ಮಾಂಗಲ್ಯ ಕ್ಯಾಚ್ ಹಿಡಿದವನೇ ಗಂಡ. ಕ್ಯಾಚ್ ಯಾವಾಗ ಹಿಡಿಬೇಕ್ರಿ ಅಂತ ಲಾಸ್ಟ್ ಸೀನ್ ಐತ್ಲೆ, ಅದು ಕ್ಯಾಚ್ ಹಿಡಿದು ಯಾರು ತೊಗೊಂಡು ಹೋಗ್ಬಿಡು.
ಅದ್ಭುತ ಹಾಸ್ಯ ಬಂಧುಗಳು ಹುಡುಕ್ಬೇಕು. ನನಗಂದ್ರೆ ಗುರುಗಳು ಅದು ಬೆಕ್ಕಿಂದ ಹೇಳ್ತಿದ್ದಲ್ಲ, ಅದನ್ನ ಹೇಳು ಅಂತದ. ನನಗೆ 2 ಜೋಕ್ ಅಷ್ಟೇ, ಒಂದು 4 ಮಿಮಿಕ್ರಿ ಇಷ್ಟೇ ಹೇಳಿ ಮತ್ತೆ ಗವಿಸಿದ್ದನ್ನು ಕೈ ಕೊಡ್ತೀನಿ. ನಾವು ಒಬ್ಬ ಫೋನ್ ಹಚ್ಚಿದ ಜ್ಯೋತಿಷರಿಗೆ, ಜ್ಯೋತಿಷರೇ ಏನು ಮಾಡಬೇಕು? ಲಗ್ನ ಆಗ್ಬೇಕಂದ್ರೆ ಏನು ಮಾಡ್ಬೇಕ್ರಿ? ಬೆಕ್ಕ ಸಾಕಿದೆ ಒಂದು ಹುಡುಕ್ಯಾಡಿ ಒಂದು ಬೆಕ್ಕ ಸಾಕಿದ, 15 ದಿವಸ ಆಗಿತ್ತು ಮದುವೆ ಆಗ್ಬಿಡ್ತಾರೆ. ಒಂದು ಹೊಸ್ದಾಗಿ ಹೆಂಡತಿ ಬಂದ್ಲು, ರೀ ಅಂದ್ಲು. ಆಯ್ತು, ಇದು ಬೆಕ್ಕ ಅದೃಷ್ಟ ಬೆಕ್ಕ, ಇದರಿಂದ ನನ್ನ ಮದುವೆ ಆಗೈತಿ ಅಂದವ. ಆಯ್ತಂತೇಳಿ ಹಾಲು ಮೊಸರು ಎಲ್ಲ ತಿನ್ನಕತ್ತದ. ಈಕೆ ಹೇತಿ ಸಾಕಾತ, ನಾಳೆ ನಮ್ಮ ತವ್ರ ಮನೆಗೆ ಹೋಗ್ಕಿನ್ರಿ ಅಂದ್ಲಕ್ಕಿ. ಯಾಕೆ ಏನಾಗೈತಿ? ಈ ಬೆಕ್ಕ ಹಾಲು ಮೊಸರು ಎಲ್ಲ ತಿನ್ನಕತ್ತೈತಿ, ಮತ್ತೇನು ಮಾಡ್ಲಿ ನೋಡ್ರಿ, ಈ ಮನಿ ಒಳಗ ನಾ ಇರ್ಬೇಕು ಇಲ್ಲ ನೋಡ್ರಿ ಬೆಕ್ಕಿರ್ಬೇಕು. ಆಯ್ತಂತೇಳಿ ಬೆಕ್ಕ ತಗೊಂಡು 1 ಕಿಲೋಮೀಟರ್ ಹೋದ, ಬೆಕ್ಕ ಬಿಟ್ಟ, ಅವು ಬರೋದಕ್ಕಿಂತ ಮೊದಲ ಬಂತಿದ್ದು ಮ್ಯಾವ್ ಅಂದವ. ಮರುದಿವಸ 2 ಕಿಲೋಮೀಟರ್ ತಗೊಂಡು ಬಂದ್ರಿ, ಬೆಕ್ಕ ಬಿಟ್ಟ ಅವು ಬರೋದಕ್ಕಿಂತ ಮೊದಲ ಬಂತಿದ್ದು. ಇದಕ್ಕೆ ಮರ್ಯಾದೆಲ್ಲ, ಅದಕ್ಕೆ ನಾಚಿಕೆ ಇಲ್ಲ ರೀ. ಮತ್ತೆ ಬಂತು ಗಂಡನ ಕರೆದು ಒಳಗೆ ಬಚ್ಚದಾಗ ಹಾಕಿ ಉಳ್ಳಾಡಿಸಿ ಹೊಡೆದು ಬಿಟ್ಲು. ಬೆಕ್ಕೊಡ ಪದ್ಧತಿ ನಿಮ್ಗೆ ಗೊತ್ತೈತೆ, ಹೆಂಗೆ ಬಿಡ್ಬೇಕು? 5 ಕಿಲೋಮೀಟರ್ ಹೋಗ್ರಿ ರಾತ್ರಿ 10 ಗಂಟೆಗೆ, 3 ದಾರಿ ನೋಡ್ರಿ, ಒಂದು ಗೋಣಿ ಚೀಲದಾಗ ಹಾಕೊಂಡು 3 ದಾರಿ ನೋಡ್ರಿ, 3 ಸುತ್ತು ಸುತ್ತ ಹಾಕ್ರಿ, ಬೆಕ್ಕು ಬಿಡ್ರಿ, ಅದು ಹೆಂಗ ಮನೆಗೆ ಬರ್ತೈತಿ ಸಿದ್ದಪ್ಪ ಜನ ಮೇಲೆ ಆಣೆ ಅಂದ್ಲಕ್ಕಿ. ಆಯ್ತು, ರಾತ್ರಿ ನೋಡ್ಕೊಂತ ಕುಂತ ಢಾಣ್ 10 ಗಂಟೆ ಆಯ್ತು. ಗೋಣಿ ಚೀಲದಾಗ ಬೆಕ್ಕ ಹಾಕೊಂಡ 5 ಕಿಲೋಮೀಟರ್ ಹೋದ, 3 ದಾರಿ ನೋಡಿದ, 3 ಸುತ್ತು ಸುತ್ತ ಹಾಕಿದ, ಬೆಕ್ಕ ಬಿಟ್ಟ. ಹೊಳ್ಳಿ ನೋಡ್ತಾನ, ಅವನ ಮನಿದರ ಅವಾಗ ತಪ್ಪು. ಊರಾಗ ಲೈಟ್ ಇರೋದ್ರ ಅಡವ್ಯಾಗ ಎಲ್ಲಿ ಬರ್ಬೇಕ್ರಿ? ಹುಡುಕಾಡ್ಕೊಂತ ನಿಂತ ಈಕಿ ನೋಡ್ಕೊ ಆ ಕಡೆ ಈ ಕಡೆ ನೋಡಕತ್ತ ಬಿಟ್ಲು. ನನ್ನ ಗಂಡ 11:10 ಹೋಗ್ಯಾನ, 11 ಆತ್, 12 ಆತ್, 1 ಆತ್, 2 ಆತ್, ಓಣ್ಯಾಗ ಒಬ್ಬ ಟೈಟ್ ಆಗಿಬಿಟ್ಟಿದ್ದ. ನಮಸ್ಕಾರ ಅಂದವ. ನಮಸ್ಕಾರ ಬೆಂಕಿ ಹತ್ಲಪ್ಪ, ನಿದ್ದೆ ಬಂದಿಲ್ಲ ಅಂದ. ನಿದ್ದೆ ಬಂದಿಲ್ಲಪ್ಪ. ಎದಕ್ಕೆ ಬಂದಿಲ್ಲ? ಅವು ಕೂಡ ಕ್ವಶನ್ ಅವನು, ನಿಮ್ಮ ಮಾವ ಬೆಕ್ಕ ಬಿಡಕ್ಕೆ ಹೋಗ್ಯಾನ ಬಂದ, ಯಾವ ದಾರಿಲೆ ಕಳಿಸಿ ಯಪ್ಪ? ಹೈವಳೆ ದಾರಿಲೆ ಕಳಿಸಿ, ಕಳಿಸ್ಬಾರ್ದಾಗಿತ್ತಲ್ಲಿ. ಆಕೆಗೆ ಹೇಳ್ತಾನೆ ನೀವು ಅಳ್ಕೊಂತ, ಆಕೆ ಮತ್ತೊಟ್ಟು ಕಾಬಾರ್ದು. ಯಾಕಯ್ಯಪ್ಪ? 10 ಮಂದಿ ಸತ್ತಲ್ಲಿ ಮಾವ ಶಿವನ ಪೋದ. ಇಷ್ಟು ಹೇಳಿ ಹೋಗ್ಬಿಟ್ಟು ಕುಡುಕ್ ನಾನು ಹೋಗಿ ಈಗ ಅದಕ್ಕೆ ಅವ್ನ ಮಾತು ಕೇಳ್ಬಿಟ್ಲಿಕ್ಕಿ, ಚಲೋ ಮಾಡಿಬಿಟ್ಲಿಕ್ಕಿ. ನಾವು ಯಾರಿಗೆ ಅನ್ಯಾಯ ಮಾಡಿದ್ವಿ ಯವ್ವ, ಹೋಗುದು ಹೋತಿದ್ರು ಬಾರ್ ಬಣ್ಣ ಗಡಿಗೆ ಮನಿ LIC bond ಎಲ್ಲಿಟ್ಟು ಹೇಳಬಾರದೇನೆ ಯವ್ವ. ತವ್ರ ಮನೆಯವ್ರು ಬೋರ್ಮಾಳ ಸರ ಕೊಟ್ಟಿದ್ರದ್ರ ಯಾರು ಹೆಣಕ್ಕ ಬಡದ ನನ್ನ ಗುಡ್ಡ, ಅಯ್ಯ ನನ್ನ ಗುಡ್ಡ, ಮನಿ ಟ್ರಿಜರಿ ಕೆನೆ ಎಲ್ಲಿಟ್ಟು. ಅವ ಸತ್ತಿದ್ದೊತ್ತಿಲ್ರಿ, ಟ್ರಿಜರಿ ಕೆನೆ ಐತಿ. ಬಾಜು ಮನಿ ಮದಿ ಕೋಳಿ ಬಂತ್ರಿ. ಏನಾತ ಯವ್ವ? ಅಮ್ಮಾಗ ಅಡವಿ ಪಾಲ ಬಿಡಿಸಿ ಹೇಳ ಒಂದಕ್ಕೆ ಬೆಕ್ಕ ಬಿಡಾಕ್ ಹೋಗಿ ನಿನ್ನ ಅಮ್ಮ ಅಡವಿ ಪಾಲಾತೇ ಯಮ್ಮ. ಆ ಮುದುಕಲ ಹಬ್ಬ ಹೋಯ್ಕೆಂತ್ರಿ. ಯಾಕೆ ಕಾಬ ನೀರು ಕಳಕತ್ತಿ ಅಂದ್ಲು. ಯವ್ವ ಹೋಗೋದು ತಿದ್ರ ಬಾರ ಬಣ್ಣ ಕಡೆಗಲೆ ನನ್ನ ಬೆನ್ನಿ ರೊಕ್ಕ ಕೊಟ್ಟು ಹೋಗಬಾರದೇನೆ ಯವ್ವ. ಇಷ್ಟು ಹೇಳಿದ್ರು ನೀವು ಚಪ್ಪಾಳೆ ತಟ್ಟುವಲ್ರಲ್ರೇ.
ಮನಸ್ಸಿದ್ದನ್ನು ಕೊಳ ಮಠದಾಗ 20 ರೂಪಾಯಿ ಇಸ್ಕೊಂಡಂತ ಅದರ ಕೊಟ್ಟು ಏನಾಯ್ತು ನಡ್ರಿ ಮನ್ಯಾಗ ಅಂತ ಯಾರೋ ಬೇದ್ರು ಮನ್ಯಾಗ ಹೋಗಿ ಕುಂತು ಇವು ಅಳ್ಕೊಂತ ಕುಂತು ಮನ್ಯಾಗ 4 ಗಂಟೆ ಸುಮಾರು ಚುಮು ಚುಮು ಬೆಳಕಲ್ಲಿ ದಾರಿ ಕಂಡತಿ ಇವಂಗ. ಎಲ್ಲಿ ಬೇಕಾದಲ್ಲಿ ಬಿದ್ದಾನ, ಕಂಟಿ ತೆರೆದಾವು, ರಗತ್ ಬಂದತಿ. ಮನಿ ಮುಂದೆ ಬಂತು ಟಕ್ ಟಕ್ ಅದ ಬಡದ. ಯಾರು ಬಂದಾರು ನೋಡೇ, ಇವು ಯಾರು ಸತ್ತಾರ ನಮ್ಮ ಮನ್ಯಾಗ ಅಂತ ಅವ. ಈ ಮುದುಕಿ ಕದಾ ತಗಲಿದ್ರಿ ಕತ್ತ ಸಂಧ್ಯಾಗ ನೋಡ್ತು, ಹಿಂಗ ನೋಡ್ತು. ಹಾ ಯವ್ವ ಆಶ್ಚರ್ಯ ಮಾಡಿದ್ಲು. ಯವ್ವ ನನ್ನ ಮೊಮ್ಮಗಳ ನಿನ್ನ ಮೇಲೆ ಎಷ್ಟು ಜೀವ ಇದ್ದ ದೆವ್ವ ಆಗಿ ಬಂದಾನೇ. ಇವು ಸ್ಟೋರಿ ನನ್ನ ಮೇಲೆ ನಡೆದದ್ದು ಗೊತ್ತಾತ್ರಿ ಅವಂಗ. ಲೇ ಕಿಡಿ ಓದಿ ಇದನ್ನ ಕದ ತೆಗಿತಿ ಅಂದವ. ಯವ್ವ ನನ್ನ ಗಂಡ ಕದ ತೆಗಿ, ಕದ ತೆಗೆದು ಈಗ ಪ್ಲೇಟ್ ಚೇಂಜ್ ಮಾಡ್ಬಿಟ್ರು. ಏನು ಚೇಂಜ್ ಮಾಡಿದ್ದು? ಎಲ್ಲಿ ಹೋಗಿದ್ರಿ ನೀವು? ಏನ ಹೇಳೋದಲ್ಲ ನೀನು ಕಸಬರಿಗೆ 5 ಕಿಲೋಮೀಟರ್ ಹೋಗಂತೇಳಿ 5 ಕಿಲೋಮೀಟರ್ ಹೋದೆ, ಆ 3 ದಾರಿ ನೋಡಿದೆ, ಆ 3 ಸುತ್ತು ಸುತ್ತ ಹಾಕಿದೆ, ಆ ಬೆಕ್ಕು ಬಿಟ್ಟೆ, ಹೊಳ್ಳಿ ನೋಡ್ತೀನಿ ನನ್ನ ಮನಿಂದ ನನಗ ತಪ್ತು. ಅವ್ವ ಶಿವನೇ, ಈಗ ಹೆಂಗ ಬಂದ್ರಿ? ಬೆಕ್ಕು ಬಂತು, ಬೆಕ್ಕಿನಿಂದ ಬಂದೆ. ಬಂಧುಗಳೇ, ನಾಲ್ಕೇ ನಾಲ್ಕು ಮಿಮಿಕ್ರಿಗಳನ್ನು ವೇದಿಕೆ ಮೇಲೆ ತರ್ತೀನಿ. ದಯವಿಟ್ಟು ಯಾವ ಧ್ವನಿ ಕರೆಕ್ಟ್ ಆಗಿರುತ್ತೆ ಚಪ್ಪಾಳೆಯನ್ನು ತಟ್ಟಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಬಂಧುಗಳೇ. ಯಾಕಂದ್ರೆ ಸಿದ್ದನಕೊಳ್ಳಕ್ಕೆ ಬಂದಾಗ ನಿಮ್ಮ ಪ್ರೀತಿಯ ಚಪ್ಪಾಳೆನ ಆ ಮಟ್ಟಕ್ಕೆ ಕರ್ಕೊಂಡು ಹೋಗಿದ್ದು. ಯಾಕಂದ್ರೆ ಇಲ್ಲಿ ಚಪ್ಪಾಳೆ ಇಲ್ಲಿ ಬಂದು ಯಾರು ಆಶೀರ್ವಾದ ತಗೊಂಡು ಹೋಗಿರ್ತಾರೆ ಅವ್ರು ಬಹಳ ಎತ್ತರಕ್ಕೆ ಬೆಳೀತಾರೆ. ನನಗೆ ಇನ್ನೊಂದು ಘಟನೆ ಅದನ್ನು ಹೇಳಬಾರದು ಅನ್ನೋದಿತ್ತು. ನಿಮ್ಮೆಲ್ಲರ ಚಪ್ಪಾಳೆ, ನಿಮ್ಮೆಲ್ಲರ ನಿರ್ಮಲವಾದ ಭಕ್ತಿ ಇವತ್ತು ಮತ್ತೆ ನಡೆದಾಡೋ ದೇವರನ್ನು ಇಲ್ಲಿ ವೇದಿಕೆ ಮೇಲೆ ಕುಂಡ್ರಿಸಿದೆ ಅಂತಂದ್ರೆ ಅದು ಭಕ್ತರ ತಾಕತ್ತು ಅಂತ ಹೇಳ್ಬೋದು ಬಂಧುಗಳೇ. ಬೋಲೋ ಭಾರತ್ ಮಾತಾ ಕಿ. ಅಯ್ಯಯ್ಯ, ಯವ್ವ ಆಧಾರ್ ಕಾರ್ಡ್ ತಾಯಂದ್ರೆ ನೀವೇನ್ರಿ ಜೈಕಾರ ಹಾಕ್ಲಿಲ್ಲ ಅಂದ್ರೆ ಸಿದ್ದಪ್ಪ ಜಗ ಬೇಡ ಬಂದಾಗಲಿ ಅಂತೇಳಿ. ಎಂದೂ KSRTC ಬಸ್ಸಿನ ಡೋರ್ ಕಂಡಕ್ಟರ್ ಕೈ ಕೊಟ್ಟು ತಲೆಗಿಳಿದ್ರೆ ನೀವ. ಬಂಧುಗಳೇ ನೋಡ, ಅಕ್ಕವ್ರು ಈಗ ಲೇಟ್ ಆಗಿ ಬಂದ್ರು. ದಯವಿಟ್ಟು ಜೋರಾದ ಚಪ್ಪಾಳೆ ಕೊಡ್ರಿ. ವಿಜಯಾನಂದ ಕಾಶಪ್ಪನವರವರು. ನಮ್ಮಲ್ಲಿ ಒಂದು ಮುದುಕಿ ಬಹಳ ಆಸೆ ಪಟ್ಟು ಅಜ್ಜವ್ರಿಗೆ ಫೋನ್ ಮಾಡಿದ್ಲು. ಎಲ್ಲ ಲಕ್ಷ್ಯ ಕೊಟ್ಟು ಕೇಳಿದೆ, ನಿಜವಾದ ಸಂಗತಿಯನ್ನು ವೇದಿಕೆ ಮೇಲೆ ಹೇಳ್ತೇನೆ. ಆ ಮುದುಕಿ, ಅಪ್ಪಾರ ನಾ ಮಠಕ್ಕೆ ಬರ್ತೇನೆ ರೀ, ಯಾವಾಗ ಬರ್ಲಿ ಯಾವಾಗ ಬರ್ಲಿ ಅಂತ ಕೇಳ್ತಿದ್ಲು. ಇದು ಯಾರಿಗೂ ಗೊತ್ತಿರೋದ ಒಂದು ಮರ್ಮದ ಕತೆ. ಅಪ್ಪ ಅವ್ರ ತಲೆ ಕೆಟ್ಟ ಏನಂದ್ರು, 4 ದಿವಸ ಆದ್ಮೇಲೆ ಈ ದವಾಖಾನಿಗೆ ಮಾತಾಡ್ಸಕ್ ಅಂತ ಹೇಳ್ಬಿಟ್ರು. ಅದಾದ ಘಟನೆನೇ ಇದು. ಮತ್ತೊಬ್ಬರಿಗೆ ಶಾಪ ಹಾಕೋದ್ರೆ ತಮಗ್ ತಾವ ಶಾಪ ಹಾಕೊಂಡ್ರೆ ಅಪ್ಪ ಅವರೊಮ್ಮೆ. ಅದಕ್ಕೆ ಬಂಧುಗಳೇ, ಇದು ಬೆಂಕಿ ಮಠ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಯಾರು ಸ್ವಚ್ಛ ಮನಸ್ಸಿನಿಂದ ಬಂದು ಗುರುವಿನ ಪಾದದಲ್ಲಿ ಬಂದು ಯಾರು ಭಕ್ತಿಯಿಂದ ಬೇಡ್ಕೊಂತೀರ ಅವ್ರಿಗೆ ಒಲಿತಾನೆ. ಯಾರು ಕೆಟ್ಟದ್ದಾಗಲಿ ಅಂತ ಬಂದ್ರೆ ಅವು ಎಷ್ಟೋ ನನ್ನ ಕಣ್ಣೆದುರಿಗೆ ನಾಶ ಆಗಿ ಹೋಗ್ಯಾವು. ಅದು ಮಾತ್ರ ಹೆಮ್ಮೆಯಿಂದ ಹೇಳ್ತೇನೆ ಬಂಧುಗಳೇ. ಇದೀಗ ಮೊಟ್ಟ ಮೊದಲಿಗೆ ಟೈಗರ್ ಪ್ರಭಾಕರ್ ಅವರು ಬಂದರು. ಸರ್ ನೀವು ಬರಬೇಕು. ನಾನು ಮಗನ ತಮ್ಮೆಲ್ಲರಿಗೂ ಸಿದ್ದನಕೊಳ್ಳದ ಜಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಿಮ್ಮನ್ನೆಲ್ಲ ನೋಡಿ ಬಹಳ ಸಂತೋಷ ಆಯ್ತು. ಹಾ, ನಿಮ್ಮ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು ಅಂತ ತಮ್ಮೆಲ್ಲರಿಗೂ ಕೇಳ್ಕೊಳ್ತಾ ಇದ್ದೇನೆ. ಹಾ, this is tiger. ಹಾ, ಎನ್ ಎಸ್ ರಾವ್ ಅವರೇ ಬರಬೇಕು.
ಸಿದ್ದನಕೊಳ್ಳ ಜಾತ್ರೆಗೆ ಬಂದವರಿಗೆಲ್ಲರಿಗೂ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಅಯ್ಯಪ್ಪ ಬರ್ಲೇನೆಯ, thank you. ಕಿಲಕಿಲಾವ್.
ನೆಕ್ಸ್ಟ್ ಬಂದರು ಸುಧೀರ್ ಅವರು. ಸುಧೀರ್ ಅವರೇ ನೀವು ಬರಬೇಕು.
ನಾನು ಈ ಊರ ಮಾಲೇ ಗೌಡ. ಇಲ್ಲಿ ನನ್ನದೇ ಸರ್ವಾಧಿಕಾರ ಇರಬೇಕಾದ್ರೆ ಈ ಜಾತ್ರೆಗೆ ಬಂದ ಎಲ್ಲ ಅಭಿಮಾನಿಗಳಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಹೊಡ್ರಿ ಬೇವ ಚಪ್ಪಾಳೆನ.
ಇನ್ನೇನ್ ಮಾಡ್ಬೇಕು? ಆ ಶಂಕರ್ನಾಗ್ ಅವರೇ ನೀವು ಬರಬೇಕು. ಅಭಿಮಾನಿಗಳೇ, ನಿಮ್ಮೆಲ್ಲ ರೀತಿ ವಿಶ್ವಾಸ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲ ಇರುತ್ತೆ. ನಾನು ಹೇಳ್ಕೊಳ್ತೇನೆ ಸರ್. It is Sangli ಬಲ sir, thank you, thank you very much. Devaraj ಅವರು ಬಂದರು. ನ್ಯಾಯ ನೀತಿ ಧರ್ಮಗಳನ್ನು ಉಸಿರು ಅಂತ ನಂಬಿಕೊಂಡು ಇಲ್ಲಿ ಬಂದಿರೋದು ಪ್ರತಿಯೊಂದು ಭಕ್ತರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಸಿದ್ದನಕೊಳ್ಳ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಇನ್ನೇನ್ ಮಾಡ್ಬೇಕು ಸರ್? ನೆಕ್ಸ್ಟ್ ಬಂದರು ರವಿ ಬೆಳಗೆರೆ ಅವರು.
ಪ್ರಿಯ ವೀಕ್ಷಕರೇ, ನಿಮಗೊಂದು ಒಳ್ಳೆ ಎಪಿಸೋಡ್ ಅನ್ನ ಕೊಡಬೇಕು ಅಂತ ನಾವು ಬಾಗಲಕೋಟೆ ಜಿಲ್ಲೆಯ ಪುಣ್ಯಕ್ಷೇತ್ರ ಸಿದ್ದನಕೊಳ್ಳಕ್ಕೆ ಬಂದ್ವಿ. ಇಲ್ಲಿ ನೋಡ್ತಾ ಇದ್ರಿ, ಸಿದ್ದನಕೊಳ್ಳದಲ್ಲಿ ಎಲ್ಲಿ ನೋಡ್ತೀರಿ ಅಲ್ಲಿ ಭಕ್ತ ಸಮೂಹ. ನಿಮ್ಮನ್ನು ನೋಡಿ ಬಹಳ ಸಂತೋಷ ಆಯಿತು. ತಮ್ಮೆಲ್ಲರಿಗೂ ಸಿದ್ದಪ್ಪನ ಆಶೀರ್ವಾದ ನಿಮ್ಮ ಮೇಲಿರಲಿ ಅಂತ ಮುಗಿಸ್ತಾ ಇದ್ದೀನಿ ಇವತ್ತಿನ ಎಪಿಸೋಡ್ ಅನ್ನ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ಬಂಧುಗಳೇ, ಬಂದರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ರಾಜಕಾರಣಿ ಒಂದಿಷ್ಟು ಮಂದಿ ಖರ್ಗೆ, ಇವು ಖರ್ಗೆ ಸಾಹೇಬ್ರೆ ನೀವು ಬರಬೇಕು.
ಯಾವ ಈ ಸಂದರ್ಭದೊಳಗ ಬಾಗಲಕೋಟೆ ಜಿಲ್ಲೆ ಸಿದ್ದನಕೊಳ್ಳ ಪುಣ್ಯಕ್ಷೇತ್ರಕ್ಕೆ ನಾವು ಬರಬೇಕಾಗಿತ್ತು. ನಮಗ ವಿಜಯಾನಂದ ಕಾಶಪ್ಪನವರು ಬಹಳ ಹೆಮ್ಮೆಯಿಂದ ಹೇಳಿದ್ರು. ನಡೆದಾಡೋ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಅಪ್ಪಣೆ ಮೇರೆಗೆ ನಾವು ಬಂದೀವಿ. ಈ ಜನಸಂಖ್ಯೆ ನೋಡಿ ಬಹಳ ಖುಷಿ ಆಯಿತು. ತಮ್ಮೆಲ್ಲರಿಗೂ ನಮಸ್ಕಾರ.
ನೆಕ್ಸ್ಟ್ ಬರ್ರಿ ಅಂದ್ವಿ. ಯಡಿಯೂರಪ್ಪ ಸಾಹೇಬ್ರೆ ನೀವು ಬರಬೇಕು.
ಯಾವುದೇ ಒಂದು ಸಂದರ್ಭದಲ್ಲಿ ಯಾವ ಭಾರತೀಯ ಜನತಾ ಪಕ್ಷವನ್ನು ಸುಭದ್ರ ಸರ್ಕಾರ 45 ವರ್ಷಗಳ ಕಾಲ ಕಟ್ಟಿ ಬೆಳೆಸಿದ್ದೇನೆ ಬಂಧುಗಳೇ. ನಿಮಗ್ಯಾರು ಕಟ್ಟಂದ್ರು? ಈ ಒಂದು ಸಂದರ್ಭದಲ್ಲಿ ಭಾವೈಕ್ಯತೆ ಮಠ ಅಂತ ಹೇಳ್ಬೋದು ಬಂಧುಗಳೇ. ಈ ಒಂದು ಸಂದರ್ಭದಲ್ಲಿ ಸಿದ್ದನಕೊಳ್ಳ ಜಾತ್ರೆಗೆ ಬಂದಿದ್ದ ಎಲ್ಲ ಭಕ್ತರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ. ಸರ್, ದೇವೇಗೌಡರನ್ನ ಕರೀರಿ. ಆ ಬಂದ್ರು ಯಾರಂದ್ರೆ ದೇವೇಗೌಡರು.
ಈ ಒಂದು ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ಸಿದ್ದನಕೊಳ್ಳ ಮಠಕ್ಕೆ ತಾವೆಲ್ಲ ಬಂದಿರತಕ್ಕಂಥ ಎಲ್ಲ ಭಕ್ತ ಸಮೂಹಕ್ಕೂ ಈ ದೇವೇಗೌಡರ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲರಿಗೂ ನಮಸ್ಕಾರಗಳು.
ನೆಕ್ಸ್ಟ್ ಬಂದರು ಸಿದ್ದರಾಮಯ್ಯ ಸಾಹೇಬರು. ಸಿದ್ದರಾಮಯ್ಯ ಸಾಹೇಬ್ರೆ ನೀವು ಬರಬೇಕು. ಅವ್ರು ಒಮ್ಮಕ್ಲೆ ಮಾತಾಡಲ್ರಿ, ಸುತ್ತ ನೋಡಿದ್ರು ಅವರು. ಏಯ್ ಕೂತ್ಕೊಳ್ರಪ್ಪ. ಇಳಕಲ್ದಲ್ಲಿ ಸಿದ್ದನಕೊಳ್ಳ, ಸಿದ್ದನಕೊಳ್ಳಲ್ಲ ನಾನು ಇಳಕಲ್ಲಲ್ಲ ಅಲ್ಲ, ಸಿದ್ದನಕೊಳ್ಳ ಮಠ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಚಪ್ಪಾಳೆ ತಟ್ಟಲ್ವಾ? ಈ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲರಿಗೂ ಈ ಸಿದ್ದರಾಮಯ್ಯನ ಅಭಿನಂದನೆಗಳು, ನಮಸ್ಕಾರ. ಸರ್, ನರೇಂದ್ರ ಮೋದಿ ಅವರು ಬರಬೇಕು. ನರೇಂದ್ರ ಮೋದಿ ಅವರು.
ಭಾರತ್ ಮಾತಾಗೆ, ಭಾರತ್ ಮಾತಾಗೆ.
ಸರ್, ಹಿಂದಿನ ಕನ್ನಡ ಬೋಲಿ.
ಬಾಗಲಕೋಟೆ ಜಿಲ್ಲೆಯ ಸಿದ್ದನಕೊಳ್ಳ ಪುಣ್ಯಕ್ಷೇತ್ರ ಜಾತ್ರೆಗೆ ತಮ್ಮೆಲ್ಲರಿಗೂ ನಮಸ್ಕಾರಗಳು. और भारतीय देशवासी और भाई बहनों, मेरा स्वच्छ भारत अभियान में नमस्कार।
ಧನ್ಯವಾದಗಳು ಬಂಧುಗಳೇ. ಇನ್ನೊಬ್ಬರು ಬಂದರು, ಅವರು ಹೆಸರು ಹೇಳ್ತೀನಿ, ನೀವು ಧ್ವನಿ ಮಾತಾಡ್ತೀನಿ, ಹೆಸರು ಹೇಳ್ಬೇಕು. ಸರ್, ನೀವು ಶುಭಾಶಯ ಹೇಳಿ.
ಎಲ್ಲರಿಗೂ ನಮಸ್ಕಾರ ಬಾ, ಎಲ್ಲರಿಗೂ ನಮಸ್ಕಾರ. ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳು. ಎಲ್ಲ ಮುಗಿದ ಮೇಲೆ ತಟಕ ತಟಕ ಅಂತೇಳಿ ನಮ್ಮನ್ನು ತಟ ತಟಕ ಮಾಡಿ ಬೇರೆ ಕಡೆ ಕರ್ಕೊಂಡು ಹೋಗ್ಬಾರ್ದು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.
ನೀವು ಬರೀ ಬಾಗಲಕೋಟೆ. ಎಲ್ಲರಿಗೂ ಧನ್ಯವಾದಗಳು, ಎಲ್ಲ ಮೀಡಿಯಾ ಬಂಧುಗಳಿಗೆ.
ವಿಜಯನಾಥ ಕಾಶಪ್ಪನ ಸರ್, ಸರ್ ನೀವು ಬರ್ಬೇಕು. ಮತ್ತೆ ಬರ್ತೇವೆ ನಾವು, ಯಾರು ಕೇಳೋದಿಲ್ಲ. ಸಿದ್ದನಕೊಳ್ಳ ಮಠ ಅಂದ್ರೆ ಬೆಂಕಿ ಮಠ ಇದ್ದಂಗ. ಟಗರು ಕೊಂದಲ್ಲಿ ಮೇಲೆ ಯಾರೇನು ಹೊರ್ಕೊಳ್ಳೋದು. ಅಪ್ಪವರು ಪ್ರೇರಣೆ ಆಗಿತ್ತಂದ್ರ 100ಕ್ಕೆ 100 ಸತ್ಯ. ಅವರು ಮಿನಿಸ್ಟರ್ ಆಗಿ ಒಂದೇಕ್ ಬರದ ಶ್ರೀಮಠಕ್ಕೆ ಭಕ್ತಿಯಿಂದ ಯಾರು ತಲೆಬಾಗಿಲಿ ಬರ್ತೀರೋ ನಿಮ್ಮ ಮನಿ ಬಹಳ ಎತ್ತರಕ್ಕೆ ಬೆಳ್ತೈತೆ. ಏನು ಸಂಕಲ್ಪ ಅಂತ ಅಜ್ಜನ ಗದಿಗೆ ಬೇಡ್ಕೊಂಡು ಅಪ್ಪನ ಪಾದಕ್ಕೆ ನಮಸ್ಕಾರ ಮಾಡಿ ಹೋದ್ರೆ ಅಂದ್ರೆ ಅವು ಈಡೇರ್ತಾವಂತ ಭರವಸೆ. ನನ್ನ ಭಾಗದೊಳಗೆ ಹೆಮ್ಮೆ, ನಾವು ಯಾರಿಗೂ ಹೆದರುದಿಲ್ಲ ಬಿಡುದಿಲ್ಲ. ಕೋನರೆಡ್ಡಿ ಸಾಹೇಬ್ರನ್ನ ಕರ್ಕೊಂಬಂದಿ, ಸಾಹೇಬ್ರೆ ಹಂಗಂದು ಅವ್ರು ಇಲ್ಲಿ ಬಂದು ಕುಂತಿದ್ರು. ಅವಾಗೆಲ್ಲ MC ನಾಡಗೌಡರು ಎಲ್ಲರಿಗೂ ಆಶೀರ್ವಾದ ಮಾಡಿದ್ರು. ಒಂದು 13 ಮಂದಿಗೆ 13 ಮಂದಿ ವಿನ್ ಆಗ್ಯಾರ. ಬಂದ ಮೇಲೆ ಇಲ್ಲಿ ಕುಂತಿದ್ರು ಒಂದು 21ರಿಂದ 22 ಸಾವಿರ ಲೀಡಿಂದ ಬರ್ತಾನೆ ಹೋಗ್ಬೇ ಅಂತ ಅವರು ಹೆಣ್ಮಕ್ಳಿಗೆ ಹೇಳ್ಬಿಟ್ರು. ಅವರು ಆ ಲೀಡಿಂದ ಅವ್ರು ಬಂದ್ರು. ಯಾಕಂದ್ರೆ ಬಾಯಿಯಲ್ಲಿ ಸಿದ್ದಪ್ಪಜ್ಜ ಸದಾಕಾಲ ನುಡಿಸ್ತಾನ. ಅದಕ್ಕೆ ನೀವೆಲ್ಲ ಇಷ್ಟು ಬಂದು ಈಗ ನೋಡಿ ರಾತ್ರಿ 12 ಬಂತು, ನೀವೆಲ್ಲ ಇಷ್ಟು ಕುಂತೀರಿ, ಬೆಳ್ಳು ಬೆಳ್ತಾನೆ ಹಿಂಗೆ ಕುಂದಿರ್ತೀರಿ ಅಂದ್ರೆ ಅದು ಸಿದ್ದಪ್ಪಜ್ಜನ ಪವಾಡ ಮತ್ತು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಕೃಪಾ ಕಟಾಕ್ಷ ಅಂತ ಹೇಳ್ಬೋದು ಬಂಧುಗಳೇ. ನನ್ನ ಒಬ್ಬ ಸಣ್ಣ ಕಲಾವಿದನು ಕೂಡ ಇವತ್ತು ಟಿವಿ ಒಳಗೆ ಬರುವಂಗ ಮಾಡಿದವರು ಯಾರಾದ್ರೂ ಇದ್ರೆ ನನ್ನ ನೆಚ್ಚಿನ ನನ್ನ ನಡೆದಾಡು ದೇವರು, ನನ್ನ ಪಾಲಿನ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳಂತ ಹೇಳ್ಬೋದು. ನನಗೊಂದು ಗೌರ್ಮೆಂಟಿಂದ ಮನಿ ಬರೋದಿತ್ತು ರೀ, ಅದನ್ನು ಕೆಡಿಸಿದ್ರೆ ಅದನ್ನ ಯಾರು ತೆರೆದು ಅದು ಇನ್ನೊಂದು 15 ದಿನದ ಬರ್ತೈತೆ ನೋಡ್ಲಿ ಅಂತ ಹೇಳಿ ಕೈ ಬಿಟ್ಬಿಟ್ರು. ಅದು 15 ದಿವಸ ಆಗಿತ್ತು, 14 ದಿವಸ ಆಗಿತ್ತು ರೀ. ನನಗೆ ಗೌರ್ಮೆಂಟ್ನವ್ರು ಯಾರು ಅದನ್ನು ರಿಜೆಕ್ಟ್ ಮಾಡಿಸಿದ್ರಲ್ಲ ಅವ್ರಿಗೇನು ಅನಾಹುತ ಆಗಿತ್ತು ಆಗಿತ್ತು, ನನಗೆ ಮನಿ ಕೊಟ್ಟರು ಹೆಮ್ಮೆಯಿಂದ. ಅಪ್ಪವ್ರಿಗೆ ಹೇಳಿದ್ದೆ, ನಿಮ್ಮ ಪಾದ ಸ್ಪರ್ಶದಿಂದ ನಿಮ್ಮ ವಾಣಿಯಿಂದ ನನಗೆ ಬಂದತ್ರಿ ಅಂತ ಅವರಿಗೆ ನಾನು ಆ ಗೌರ್ಮೆಂಟಿಂದ ಕಳಿಸಿದ್ದ ಲೆಟರ್ ಅವ್ರು ಕಳಿಸಿದ್ದೆ. ಅದಕ್ಕೆ ಅಷ್ಟು ಶಕ್ತಿಶಾಲಿಯ ಮಠ ಅಂತಕ್ಕಂಥ ಭಾಳ ಹೆಮ್ಮೆಯಿಂದ ಹೇಳಿ ನನಗೆ ಇಲ್ಲಿ ಅನುವು ಮಾಡಿಕೊಟ್ಟಿರ್ತಕ್ಕಂಥ ನನ್ನ ಪಾಲಿನ ನಡೆದಾಡ ದೇವರಿಗೆ ಅನಂತ ಅಭಿನಂದನೆಗಳು ಸಲ್ಲಿಸಿ ಎಲ್ಲರಿಗೂ ಧನ್ಯವಾದಗಳು. ಇದೀಗ ಗವಿಸಿದ್ದಯ್ಯ ಹಳ್ಳಿಕೇರಿ ಮಾಡ್ತಾರೆ.